ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
Still searching for right property to invest which gives you return on investment high and has every legal thing? This is for you. Chelur New Town. Greenery ಮತ್ತು ಯುನೀಕ್ ಪ್ಲಾಂಟ್ಸ್ ನಿಮ್ಮ ಹೆಲ್ತಿ ಲೈಫ್ ಸ್ಟೈಲ್ಗೆ ತಯಾರಿಸಿದೆ. ಅರವತ್ತು ಅಡಿ ಮೇನ್ ರೋಡ್, ಮೂವತ್ತು ಮತ್ತೆ ನಲವತ್ತು ಅಡಿ ಸಬ್ ರೋಡ್ಗಳು. First twenty customers who buys and constructs their property, Moon Star Builders ಕಡೆಯಿಂದ ನಾನ್ನೂರು ಬ್ಯಾಗ್ ಸಿಮೆಂಟ್ ಫ್ರೀ ಮತ್ತು ಸೋಷಿಯಲ್ ಮೀಡಿಯಾ ರೆಫರೆನ್ಸ್ ಕಡೆಯಿಂದ ಬಂದರೆ ಐದು percent extra discount. Site visit ಮಾಡಬೇಕೆಂದರೆ door to door pickup and drop service absolutely free. ನೀವು ಇದನ್ನ ಕ್ಲೇಮ್ ಮಾಡಬೇಕೆಂದರೆ ಪ್ಲೀಸ್ ವಿಸಿಟ್ ಮಾಡಿ ನಮ್ಮ head office Moon Star Builders ಚಿಂತಾ.
ಏನು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ, ಏನು ನಮ್ಮ ವಿಶ್ವಗುರು ಮೋದಿಜಿಯವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ ಮತ್ತು ನಮ್ಮ ಪಂಡಿತ್ ದೀನದಯಾಳ್ ಉಪಾಧ್ಯಾಯರ ಜನ್ಮದಿನ ಶತದಿನೋತ್ಸವದ ಅಂಗವಾಗಿ ಇದೇ ತಿಂಗಳು ಗುರುವಾರ ಇಪ್ಪತ್ತೈದನೇ ತಾರೀಕಿನ ದಿವಸ ಏನು ಆರೋಗ್ಯ ಶಿಬಿರ ಏರ್ಪಡಿಸಿರ್ತೀವಿ. ಇದರ ಮುಂದಾಳತ್ವ ಅಂದರೆ ನಮ್ಮ ಜಿ ಎನ್ ವೇಣುಗೋಪಾಲಣ್ಣವರು ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದ ಕೆ ಸುಧಾಕರ್ ಅವರು, ಚಿಕ್ಕಬಳ್ಳಾಪುರ ಕ್ಷೇತ್ರದ ಲೋಕಸಭಾ ಸದಸ್ಯರಾದ ನಮ್ಮ ಸುಧಾಕರ್ ಅವರು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ಪಕ್ಷಾತೀತ ಎಲ್ಲರೂ ಬೆಂಬಲಿಸಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಏನು ಇಡೀ ವಿಶ್ವದಲ್ಲಿ ನಮ್ಮ ಮೋದಿಯವ್ರನ್ನ ಮೋದಿಜಿಯವ್ರನ್ನ ವಿಶ್ವಗುರು ಅಂತ ಏನು ಕರೀತಾ ಇದ್ದಾರೆ, ಅವರು ನಾವು ಸಣ್ಣ ಸಹಾಯ ನಮ್ಮ ಗೌರವಾರ್ಥವಾಗಿ ನಾವು ಆರೋಗ್ಯ ಶಿಬಿರ ಏರ್ಪಡ್ತಾ ಇದ್ದೀವಿ ಅವರ ಜನ್ಮದಿನೋತ್ಸವಕ್ಕೋಸ್ಕರ. ಮತ್ತು ಮುಂದಿನ ದಿನಗಳಲ್ಲಿ ಅಕ್ಟೋಬರ್ ಎರಡನೇ ತಾರೀಕಿನವರೆಗೂ ಕೂಡ ಅವರ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ನಾವು. ಸ್ವಚ್ಛತಾ ಕಾರ್ಯಕ್ರಮ ಇರ್ಬೋದು, ಅವ ಒಂದೇ ದಿನ ಅವತ್ತಿನ ದಿವಸನೇ ಸ್ವಚ್ಛತಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದು ಪ್ರತಿದಿನ ನಾವು ನಮ್ಮ ಗುರುಗಳಾದ ಮೋದಿಜಿಯವರಿಗೆ ವೇಣುಗೋಪಾಲ್ ಅವರ ನೇತೃತ್ವದಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾನೆ ಇದ್ದೀವಿ. ಈ ಬೃಹತ್ ಆರೋಗ್ಯ ಶಿಬಿರ ಏರ್ಪಡಿಸೋದಕ್ಕೆ ನಮ್ಮ ವೇಣುಗೋಪಾಲಣ್ಣವರು ಆಸಕ್ತಿ ವಹಿಸಿ ಮಾಡಲೇಬೇಕು ಮುಂಗಾನಹಳ್ಳಿ ಹೋಬಳಿಲಿ. ಏಕೆಂದರೆ ದೂರದ ಜನ ಅಲ್ಲಿ ಹೋಗಿ ಚಿಕಿತ್ಸೆ ತಗೊಳ್ಳೋ ತೊಂದರೆ ಆಗುತ್ತೆ. ಒಳ್ಳೆ ಟ್ರೀಟ್ಮೆಂಟ್ ಆಕಾಶ ಹಾಸ್ಪಿಟ್ಲು ಏನು ದೇವನಹಳ್ಳಿ ಆಕಾಶ ಹಾಸ್ಪಿಟ್ಲಿದೆ, ಅವರ ಸಹಯೋಗದೊಂದಿಗೆ ಒಂದು ಒಳ್ಳೆ ಟ್ರೀಟ್ಮೆಂಟ್ ಕೊಡ್ಸೋಣ, ಆರೋಗ್ಯ ಎಲ್ಲ ಚೆನ್ನಾಗಿರಲಿ ಅನ್ನೋ ಒಂದು ಉದ್ದೇಶದಲ್ಲಿ ಹಿಂದೆ ನಾನು ಮುರುಮರದಲ್ಲಿ ನಾವು ಇದೇ ಕಾರ್ಯಕ್ರಮ ಏರ್ಪಡಿಸಿದ್ವಿ. ತುಂಬ ಜನಕ್ಕೆ, ಮಹಿಳೆಯರಿಗಾಗಿರ್ಬೋದು, ವಯೋವೃದ್ಧರಿಗಾಗಿರ್ಬೋದು ತುಂಬ ಅನುಕೂಲ ಆಗಿತ್ತು. ಗರ್ಭಕೋಶಗಳು ತುಂಬ ನಾನು ಒಂದು ನೂರ ಮೂವತ್ತೆರಡು ಆಪರೇಷನ್ ಮಾಡಿಸಿದ್ದೀನಿ ಮುರುಮಲ ಹೋಬಳಿಲಿ. ಅದೇ ರೀತಿ ಇಲ್ಲೂ ಕೂಡ ಇದು ಸುದಿ ಬಡ ಜನತೆಗಳು ಸದುಪಯೋಗ ಪಡಿಸ್ಕೋಬೇಕು. ಈ ನಮ್ಮ ಏನು ನಾವು ಆರೋಗ್ಯ ಶಿಬಿರ ಏರ್ಪಡಿಸ್ತಾ ಇರೋದು ಯಾವುದೇ ಒಂದು ತೋರ್ಪಡೆಗೋಸ್ಕರ ಅಲ್ಲ. ಇದು ತೋರ ಬಡ ಬಡ ಜನಗಳ ಅನುಕೂಲ ಆಗಲಿ ಅನ್ನೋ ಉದ್ದೇಶ ಮತ್ತು ಮೋ- ಮೋದಿಜಿಯವರ ಎಪ್ಪತ್ತೈದು ವರ್ಷದ ಒಂದು ಗುರುತಾಗಿ ನಾವು ಈ ಆರೋಗ್ಯ ಶಿಬಿರ ಏರ್ಪಡಿಸ್ತಾ ಇದ್ದೀವಿ. ಇದಕ್ಕೆ ನಮ್ಮ ಎಲ್ಲರೂ ಸಹಕಾರ ಕೊಡಬೇಕು ಅಂತೇಳಿ ನಿಮ್ಮ ಮುಖಾಂತರ ನಾವೆಲ್ಲ ಜನಗಳು ತಿಳಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಸರ್, ಸ್ಥಳ ಎಲ್ಲಿ?
ಇಲ್ಲಿ ನಮ್ಮ ಮುಂಗಾನಹಳ್ಳಿ ಹೋಬಳಿ ಏನು ರಾಷ್ಟ್ರೋತ್ಥಾನ ವಿದ್ಯಾ ಸಂಸ್ಥೆಯವರು ಜಾಗ ಚೆನ್ನಾಗಿದೆ ಇಲ್ಲಿ. ಆಮೇಲೆ ಸೆಂಟ್ರ್ ಜಾಗ ಎಲ್ಲ ಅನುಕೂಲ ಇದೆ. ಕುಡಿಯೋ ನೀರು ಇರ್ಬೋದು, ಜನಗಳು ಬರೋದಕ್ಕೆ ತುಂಬ ಇದಿದೆ. ಮಕ್ಕಳು ಕೂಡ ರಜೆ ಇದೆ. ಆದರೆ ಪರಿಸರ ತುಂಬ ಚೆನ್ನಾಗಿದೆ. ಇಲ್ಲೂ ಕೂಡ ಒಂದು ಗಿಡ ನೆಡೋ ಕಾರ್ಯಕ್ರಮ ಇದೆ. ಆದ್ದರಿಂದ ಈ ನಮ್ಮ ಏನು ರಾಷ್ಟ್ರ ಸೇವೆ ರಾಷ್ಟ್ರೋತ್ಥಾನ ಅನ್ನೋ ಒಂದು ಇದು ದೇಶಕ್ಕೆ ಒಂದು ಮಾದರಿ ಶಾಲೆ ಇದು. ಅದಕ್ಕೋಸ್ಕರ ಇದು ಮಾಡಬೇಕು ಅಂತ ನಮ್ಮ ವೇಣುಗೋಪಾಲಣ್ಣವರು ನಿಶ್ಚಯಿಸಿದ್ದಾರೆ. ಅವ್ರ ಮುಖಂಡತ್ವದಲ್ಲಿ ಇಲ್ಲಿ ನಾವು ಮಾಡ್ತಾ ಇದ್ದೀವಿ.
ಸರ್, ಈ ಒಂದು ಶಿಬಿರದಿಂದ ಸುತ್ತಮುತ್ತ ಹಳ್ಳಿಗಳಿಗೆ ಎಲ್ಲರಿಗೂ ಈ ಒಂದು ಆರೋಗ್ಯ ಶಿಬಿರ ಎಲ್ಲ ಸದ್ಬಳಕೆ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತಾ?
ತುಂಬ ಆಪರೇಷನ್ ಇರ್ಬೋದು, ಕೆ- ಪ್ರತಿಯೊಂದು ಜ್ವರದಿಂದ ಪ್ರತಿಯೊಂದು ಕಾಯಿಲೆ ಕೂಡ ಇಲ್ಲಿ ಏನು ಟ್ರೀಟ್ಮೆಂಟ್ ತಗೊಂತೀರಿ ಇಲ್ಲೇ ಕೊಡಿಸ್ತೀವಿ. ಆಗಿಲ್ಲ ಅಂದ್ರೆ ನಾವು ಆಕಾಶ ಹಾಸ್ಪಿಟಲ್ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿ ಅವ್ರಿಗೆ ಏನೇ ಖರ್ಚಿದ್ರು ಕೂಡ ಎಲ್ಲ ಫ್ರೀ ಟ್ರೀಟ್ಮೆಂಟ್ ಕಳಿಸಿ ಅವ್ರ ಮನೆಗೆ ಕಳಿಸ್ಕೊಡೋ ಜವಾಬ್ದಾರಿ ನಮ್ಮದು. ಅದರಿಂದ ಇದನ್ನು ಯಾರೂ ತಪ್ಪದೆ ದಯವಿಟ್ಟು ನಮ್ಮ ಜನಗಳಲ್ಲಿ ದಯವಿಟ್ಟು ಕೇಳ್ಕೊತಾ ಇದ್ದೀನಿ. ನಮ್ಮ ಗ್ರಾಮಾಂತರ ಜನಗಳಲ್ಲಿ ಎಲ್ಲರೂ ರಿಕ್ವೆಸ್ಟ್ ಮಾಡ್ತೀವಿ, ಯಾವ ಹೋಬಳಿ ಆಗಿರ್ಬೋದು, ಎಲ್ಲರೂ ಬಂದು ಇದು ಸದುಪಯೋಗ ಪಡಿಸ್ಬೇಕು ಅಂತ ಅವ್ರಿಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
Okay sir.
ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ ಒಂಬತ್ತು ಒಂಬತ್ತು ಒಂದು ಆರು ಏಳು ಮೂರು ಒಂದು ಒಂದು ಇಂಟೀರಿಯರ್ ಅಂಡ್ ಡಿಸೈನರ್ಸ್, ಈರುಳ್ಳಿ ಬಜಾರ್, ಚಳ್ಳೂರು ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿ ವಿ ಸಿ ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು ಐವತ್ತಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. ಯು ಪಿ ವಿ ಸಿ ಮತ್ತು ಸಾಫಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಒಂಬತ್ತು ಎಂಟು ನಾಲ್ಕು ಐದು ಮೂರು ಎಂಟು ಎಂಟು ಏಳು ಎರಡು ನಾಲ್ಕು, ಮತ್ತೊಂದು ಏಳು ಸೊನ್ನೆ ಎರಡು ಆರು ಆರು ಎಂಟು ಎಂಟು ಸೊನ್ನೆ ಏಳು ಆರು, ಮಗದೊಂದು ಒಂಬತ್ತು ಒಂಬತ್ತು ಏಳು ಎರಡು ಒಂದು ಎಂಟು.